ನಮಸ್ಕಾರ ಪ್ರಿಯ ವೀಕ್ಷಕರೇ, ಫ್ರೆಂಡ್ಸ್, ನಾನು ಇವತ್ತು ಹೊಸದಾಗಿ ಹುಬ್ಳಿಯಿಂದ ಚಾನಲ್ ಮಾಡ್ತಾ ಇದ್ದೀನಿ, ರೂಪಾ ಜ್ಯೋತಿ ಧಾರವಾಡ ಅಂತ. ನಾನು ಇವತ್ತಿನ ದಿವಸ mavinkai chutney ಮಾಡ್ತಾಯಿದ್ದೀನಿ. ಈಗ ಸೀಸನ್ ಅಲ್ವಾ, ಮಾವಿನಕಾಯಿ ಬರ್ತಾ ಇರುತ್ತಲ್ಲ, ಹಾಗಾಗಿ ಚಟ್ನಿ ಮಾಡಿ ತೋರಿಸೋಣ ಅಂತ ಒಂದು ರೆಸಿಪಿ ಮಾಡ್ತಾಯಿದ್ದೀನಿ. ಅದಕ್ಕೆ ಏನೇನು ಬೇಕಂತ ರೆಸಿಪಿ ಹೇಳ್ತೀನಿ, ನೋಡ್ಕೊಳ್ಳಿ. ಇದರಲ್ಲಿ ಸ್ವಲ್ಪ ಮೆಣಸಿನ್ಕಾಯಿ, ಒಂದು ಬೌಲು ನೀವು ಒಣ ಕೊಬ್ಬರಿ ತುರಿದಿಟ್ಕೋಬೇಕು. ಮತ್ತು ಮಾವಿನಕಾಯಿ, ಅದರಲ್ಲಿ ನೀವು ಗೋಮಾವಿನಕಾಯಿ ತೊಗೊಳ್ರಿ. ಜಾಸ್ತಿ ಹುಳಿದಿದ್ದ ಮಾವಿನಕಾಯಿ ತೊಗೊಳೋದ್ರಿಂದ ನೀವು ಬೆಲ್ಲ ಜಾಸ್ತಿ ಹಾಕಬೇಕಾಗುತ್ತೆ. ಇದು ಗೋಮಾವಿನಕಾಯಿ ತೊಗೊಳೋದ್ರಿಂದ ಸ್ವಲ್ಪ ಬೆಲ್ಲನ ಕಡಿಮೆ ಹಿಡಿಯುತ್ತೆ. ಮತ್ತು ಸ್ವಲ್ಪ ಮೆಂತೆ ಬೇಕಾಗುತ್ತೆ. ಆಮೇಲೆ ಸ್ವಲ್ಪ ಒಗ್ಗರಣೆಗೆ ಕರಿಬೇವು ಬೇಕಾಗುತ್ತೆ. ನಾನೀಗ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಮೊದಲು ಸ್ವಲ್ಪ ಸ್ಟೋವ್ ಹಾಕ್ಕೋಬೇಕು. ನಂತರ ಸ್ವಲ್ಪ ಇಷ್ಟೇ ಅರ್ಧ ಸ್ಪೂನಷ್ಟು ಮೆಂತೆ ತೊಗೋಬೇಕು. ತಗೊಂಡು ಚೆನ್ನಾಗಿ ಇದನ್ನು ಒಂದು ಸ್ವಲ್ಪ ಫ್ರೈ ಮಾಡಬೇಕು. ಸ್ವಲ್ಪ ಹಸಿದು ಇದು ಹೋಗಬೇಕು, ಅದ್ರದ್ದು ಹಸಿ ವಾಸನೆ ಹೋಗಿ ಸ್ವಲ್ಪ ಮಾಡ್ಕೋಬೇಕು ಇದನ್ನು. ಸ್ವಲ್ಪನೇ ಸ್ವಲ್ಪ, ಭಾಳಲ್ಲ. ನಂತರ ಇದು ಆದಮೇಲೆ ತೆಗೆದು ನಂತರ ಈ ಮೆಣಸಿನ್ಕಾಯಿ ಇದೆಯಲ್ಲ, ಒಣ ಮೆಣಸಿನ್ಕಾಯಿ ಸ್ವಲ್ಪ ಇದೊಂದು ಸ್ವಲ್ಪ ಹುರ್ಕೊಳ್ಬೇಕು. ಸ್ವಲ್ಪನ ಸ್ವಲ್ಪ ನೀವು ಇದಕ್ಕೆ ಎಣ್ಣೆ ಹಾಕ್ಕೊಂಡು ಹುರ್ಕೋಬೇಕು. ನೋಡ್ರಿ, ಈಗ ಎಲ್ಲ ಹೇಳಿದ್ನೆಲ್ಲ ನೀವು ಸಾಮಾನು ಹುರ್ಕೊಳ್ಳೋದು, ಮೆಣಸಿನ್ಕಾಯಿ, ಮೆಂತೆ ಎಲ್ಲ. ಈಗ ಒಂದೊಂದಾಗಿ ನಾವು ಹಾಕೊತ ಹೋಗೋಣ್ರಿ. ಫಸ್ಟ್ ಒಂದು ಬೌಲ್ ನಾವೀಗ ಮೆಣಸಿನ್ಕಾಯಿ ಮೊದಲು ಪುಡಿ ಮಾಡ್ಕೊಳ್ಳೋಣ, ಅದು ಪುಡಿ ಆಗಂಗಿಲ್ಲ. ಮೆಣಸಿನ್ಕಾಯಿ ಮೆಂತೆ ಎರಡು ಮೊದಲು ಪುಡಿ ಮಾಡ್ಕೊಳ್ಳೋಣ್ರಿ ಒಂದು ಸರಿ. ಬಂದ್ ಮಾಡೋದು ನೋಡ್ರಿ, ಮೆಣಸಿನ್ಕಾಯಿ ಮೆಂತೆ ಆಯ್ತಲ್ರಿ. ಈಗ ನೆಕ್ಸ್ಟ್ ಒಂದು ಬೌಲ್ ಏನು ಒಣ ಕೊಬ್ಬರಿ ಇಟ್ಕೊಂಡಿದ್ನೆಲ್ಲ ಅದನ್ನೇ ಮಾಡ್ಕೊಳ್ಳೋಣ. ಒಣ ಕೊಬ್ಬರಿ, ಮೆಣಸಿನ್ಕಾಯಿ, ಮೆಂತೆ ಆಯ್ತಲ್ರಿ. ನೆಕ್ಸ್ಟ್ ಒಂದು ಬೌಲ್ ನಾವು ಒಣ ಇದು ಮಾವಿನಕಾಯಿ ತೊಗೊಂಡಿದ್ವಲ್ರಿ, ಗೋಮಾವಿನಕಾಯಿ, ಅದನ್ನು ಹಾಕೋತೇನೆ ರೀ.
ನೆಕ್ಸ್ಟ್ ಒಂದು ಸ್ವಲ್ಪ ಅದಕ್ಕೆ ಬೆಲ್ಲ. ಇದು ಒಂದು ತೊಗೊಂಡೇನಲ್ರಿ ಅಷ್ಟೆಲ್ಲ ಒಂದು ಸ್ವಲ್ಪ ಅರ್ಧ ಹಾಕೋ. ನಿಮ್ಗೆ ಎಷ್ಟು ಬೇಕು ಹುಳಿ, ಸ್ವಲ್ಪ ಹುಳಿ ಇರ್ಬೇಕಂದ್ರೆ ಸ್ವಲ್ಪ ಕಡಿಮೆ ಹಾಕೋರಿ, ಸ್ವಲ್ಪ ಹುಳಿ ಇರಬಾರ್ದು ಅಂದ್ರೆ ಸ್ವಲ್ಪ ಜಾಸ್ತಿನೇ ನೀವು ಬೆಲ್ಲ ಹಾಕೋರಿ. ಸ್ವಲ್ಪ ಎಷ್ಟು ಬೇಕಷ್ಟು ರುಚಿ ತಕ್ಕಷ್ಟು ನಿಮ್ಗೆ ತಕ್ಕಷ್ಟು ಉಪ್ಪು ಹಾಕೋಳ್ರಿ. ನೋಡ್ರಿ, ಈ ಥರ ಒಂದು ಸರಿ ಎಲ್ಲ ಕೈ ಆಡಿಸ್ರಿ ಸರ್. ಇನ್ನೂ ಒಂದು ಸ್ವಲ್ಪ ಆಗಿಲ್ಲ ರೀ, ಇನ್ನೊಂದು ಸರಿ ಮಾಡ್ಕೊತೀನಿ ರೀ. ನಾನು ಅದು ಮಾವಿನಕಾಯಿ ರುಬ್ಕೊಂಡು ಆಯ್ತು. ನಂತರ ಅದಕ್ಕೊಂದು 2 ಸ್ಪೂನು ಒಗ್ಗರಣೆ ಹಾಕ್ಬೇಕ್ರಿ ಎಣ್ಣೆನ. ಒಗ್ಗರಣೆ ಹಾಕೋಕ್ಕಿಂತ ಮುಂಚೆ ಸ್ವಲ್ಪ ಹಿಂಗೆ ಹಾಕ್ಬೇಕ್ರಿ. ಸ್ವಲ್ಪನ ಸ್ವಲ್ಪ ಸಾಸಿವೆ ಹಾಕ್ಕೋಬೇಕ್ರಿ. ಒಂದು ಸ್ವಲ್ಪ ಒಗ್ಗರಣೆ ಕರಿಬೇವು ಹಾಕ್ಬೇಕು. ಆಮೇಲೆ ನಾವು ರುಬ್ಕೊಂಡಿರ್ತೀವಲ್ರಿ ಅದು ಮಾವಿನಕಾಯ್ದು ಎಲ್ಲ, ಮಾವಿನಕಾಯಿ, ಬೆಲ್ಲ, ಮೆಂತೆ, ಒಣ ಕೊಬ್ಬರಿ, ಉಪ್ಪು, ಒಣ ಮೆಣಸಿನ್ಕಾಯಿ ಇಷ್ಟೆಲ್ಲನೂ ಇದನ್ನ ರುಬ್ಕೊಂಡ್ಬಿಟ್ಟು ಸಣ್ಣಗೆ ನಂತರ ಇದನ್ನು ಒಗ್ಗರಣೆ ಒಳಗೆ ಹಾಕ್ಬೇಕ್ರಿ. ಇದನ್ನು ನೀವು 8-10 ದಿನ ಆದರೂ ನಿಮ್ಗೆ ನೀರು ಮುಟ್ಸಿರೋದಿಲ್ಲಲ್ಲ, ಹಿಂಗಾಗಿ 8 ದಿನ ಆದರೂ ನೀವು ಯೂಸ್ ಮಾಡ್ಕೊಂಡು ತಿನ್ಬೋದು. ಚಪಾತಿ, ರೊಟ್ಟಿ, ಅನ್ನಕ್ಕೆ, ದೋಸಕ್ಕೆ, ಇಡ್ಲಿಗೆ, ಯಾವುದಕ್ಕಾದರೂ ಇದನ್ನು ನೀವು ಯೂಸ್ ಮಾಡ್ಬೋದು. ಹಿಂಗೆ ಫ್ರಿಜ್ಜಲ್ಲಿ ಇಟ್ಕೊಂಡು ಒಂದು 10 ದಿನ ಆದರೂ ಯೂಸ್ ಮಾಡ್ಕೋಬೋದು. ಯಾಕಂದ್ರೆ ಇದಕ್ಕೆ ನೀರು ಇರೋದಿಲ್ಲಲ್ರಿ, ಹಂಗಾಗಿ ಏನು ಬೇಕಾದಷ್ಟು ಯೂಸ್ ಮಾಡ್ಬೋದು. ಸ್ವಲ್ಪ ಇದನ್ನು ಫ್ರೈ ಮಾಡ್ಬೇಕ್ರಿ ಎಣ್ಣೆಲಿ. ನೀವು ಒಗ್ಗರಣೆ ಹಾಕೋದ್ರಿಂದ ಟಫ್ ಟೇಸ್ಟ್ ಕೊಡ್ತೈತೆ ರೀ mavinkai chutney. ಇದು ನೀವು ಒಂದು ಡಬ್ಬಿ ಒಳಗೆ ತುಂಬಿಟ್ಕೊಂಡು ಬಿಡ್ರಿ ಫ್ರಿಜ್ಜಲ್ಲಿ. ದಿನ ನೀವು ಅನ್ನಕ್ಕೆ, ಚಪಾತಿಗೆ ಎಲ್ಲಕ್ಕೂ ಯೂಸ್ ಮಾಡ್ಕೊಂಡು ಯೂಸ್ ಮಾಡ್ಕೋಬೋದು. ಈ ಥರ ನೀವು ಮಾಡ್ಕೊಂಡು ಮನ್ಯಾಗ ತಿನ್ನಿರಿ. ಹೆಂಗಾಗೈತಿ ಟೇಸ್ಟ್ ಅಂತ ಕಮೆಂಟ್ ಒಳಗೆ ಹಾಕ್ರಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನನ್ನ ಚಾನೆಲ್ನ ಫಸ್ಟ್ ಮಾಡ್ತಾ ಇದ್ದೀನಿ, ಸಪೋರ್ಟ್ ಮಾಡಿರಿ. Thank you, ಧನ್ಯವಾದಗಳು.